ವಿಧಾನ ಪರಿಷತ್ನ ಸದಸ್ಯರಾದ ಪಿಎಚ್ ಪೂಜಾರ್ ಬಗ್ಗೆ ಅವಹೇಳನವಾಗಿ ಮಾತನಾಡಿದವರ ವಿರುದ್ಧ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಎಂದು ಪೂಜಾರ್ ಅವರ ಬೆಂಬಲಿಗರು ಆಗ್ರಹಿಸಿದ್ದಾರೆ. ಡಾಕ್ಟರ್ ಶೇಖರ್ ಮಾನೆ ನೇತೃತ್ವದಲ್ಲಿ ನೂರಾರು ಕಾರ್ಯಕರ್ತರು ಬಿಜೆಪಿ ಪಕ್ಷದ ಕಚೇರಿಗೆ ಆಗಮಿಸಿ ಜಿಲ್ಲಾಧ್ಯಕ್ಷರಾದ ಎಸ್ ಜಿ ಪಾಟೀಲ್ ಅವರಿಗೆ ಮನವಿ ಸಲ್ಲಿಸಿದ್ದಾರೆ. ಇತ್ತೀಚೆಗೆ ವಿಧಾನ ಪರಿಷತ್ನ ಸದಸ್ಯರ ವಿರುದ್ಧ ಬಹಿರಂಗವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ. ಬಿಜೆಪಿ ಪಕ್ಷದ ಶಿಸ್ತು ಉಲ್ಲಂಘಿಸಿದ್ದಾರೆ. ಈ ಹಿನ್ನೆಲೆ ಇವರ ಮೇಲೆ ಕ್ರಮ ಜರುಗಿಸಬೇಕು ಎಂದು ಜಿಲ್ಲಾಧ್ಯಕ್ಷರಿಗೆ ಮನವಿ ಸಲ್ಲಿಸಿದ್ದಾರೆ. ರಾಜು ನಾಯ್ಕರ್, ರಾಜು ರೇವನ್ಕರ್, ಮಂಡಲ ಅಧ್ಯಕ್ಷರಾದ ಬಸವರಾಜ್ ಹುನಗುಂದ್, ಸುರೇಶ್ ಕೊನ್ನೂರ್, ಸತ್ಯನಾರಾಯಣ ಹೇಮಾದ್ರಿ ಸೇರಿದಂತೆ ಇತರರು ಬಹಿರಂಗವಾಗಿ ಪತ್ರಿಕಾಗೋಷ್ಠಿ ನಡೆಸಿ ವಿಧಾನ ಪರಿಷತ್ನ ಸದಸ್ಯರಾದ ಪಿಎಚ್ ಪೂಜಾರ್ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಇವರಿಗೆ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಎಂದು ಮನವಿ ಸಲ್ಲಿಸಿದ್ದಾರೆ. ಈ ಮೂಲಕ ಬಿಜೆಪಿ ಪಕ್ಷವು ಒಡೆದ ಮನೆಯಾಗಿ ಕವಲು ದಾರಿಯಾಗುತ್ತಿದೆ.
ಕಳೆದ ಒಂದೆರಡು ವರ್ಷಗಳಿಂದ ಪಕ್ಷದ ನಾಯಕರ ನಡುವೆ ಇದ್ದಂಥ ಒಂದು ಏನು ಗುದ್ದಾಟ ಅದು ಈಗ ಕಾರ್ಯಕರ್ತರ ಮಟ್ಟದಲ್ಲಿ ಬಂದದ್ದು. ಮತ್ತು ಕೆಲವು ಪದಾಧಿಕಾರಿಗಳು, ಕೆಲವು ಕಾರ್ಯಕರ್ತರು ಪತ್ರಿಕಾಗೋಷ್ಠಿ ಮಾಡಿ ಈಗಿರುವ ವಿಧಾನ ಪರಿಷತ್ ಸದಸ್ಯರಾದಂಥ ಸನ್ಮಾನ್ಯ ಶ್ರೀ ಪಿ ಎಚ್ ಪೂಜಾರ್ ಅವರ ಮೇಲೆ ಅವಹೇಳನಕಾರಿ ಹೇಳಿಕೆಗಳನ್ನು ಪತ್ರಿಕಾಗೋಷ್ಠಿ ಮೂಲಕ ಏಕವಚನದಲ್ಲಿ ಮಾತನಾಡಿದ್ದು, ಇದು ನಮ್ಮ ಪಕ್ಷದ ಶಿಸ್ತಿನ ಉಲ್ಲಂಘನೆ ಆಗ್ತದೆ. ಅದಕ್ಕೆ ಅವರ ಮೇಲೆ ಕ್ರಮ ಜರುಗಿಸಬೇಕು, ಶಿಸ್ತು ಕ್ರಮ ತೆಗೆದುಕೊಳ್ಬೇಕು, ಅವರನ್ನು ಪಕ್ಷದಿಂದ ಉಚ್ಚಾಟಿಸಬೇಕಂತ ಮನವಿ ಕೊಡಲಿಕ್ಕೆ ನಾವು ಜಿಲ್ಲಾಧ್ಯಕ್ಷರಿಗೆ ಭೇಟಿಯಾಗಲಿಕ್ಕೆ ಬಂದಿದ್ದೆವು. ಅವರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಅದನ್ನು ಜಿಲ್ಲಾಧ್ಯಕ್ಷರು ಪರಿಗಣಿಸ್ತೀವಿ, ಅದನ್ನು ಸೂಕ್ತ ಕ್ರಮ ತಗೊಳ್ತೀವಿ, ರಾಜ್ಯಾಧ್ಯಕ್ಷರ ಜೊತೆನೂ ಮಾತಾಡ್ತೀನಿ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ನಷ್ಟ ಆಗ್ತೈತೆ ಅನ್ನೋದಕ್ಕೋಸ್ಕರನೇ ಇನ್ನೂ ಮತ್ತಷ್ಟು ನಷ್ಟ ಆಗಬಾರ್ದಂತ ನಾವು ಪತ್ರಿಕಾಗೋಷ್ಠಿ ಮಾಡಲಿಲ್ಲ. ಅವರು ಒಂದು ಏನೋ ಮೂರ್ಖತನ ಹೆಜ್ಜೆ ಇಡ್ತಾರಂಥೇಳಿ ನಾವು ಅವರಂತೆ ಮೂರ್ಖರಾಗ್ಲಿಕ್ಕೆ ಬರೋಲ್ಲ. ಅದಕ್ಕೆ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಲಿಲ್ಲ. ನೇರವಾಗಿ ನಮ್ಮ ಅಧ್ಯಕ್ಷರ ಹತ್ರ, ಜಿಲ್ಲಾಧ್ಯಕ್ಷರ ಹತ್ರ ಬಂದು ಮನವಿಯನ್ನು ಕೊಟ್ಟಿದ್ದೀವಿ. ಒಂದು ಸರಿಪಡಿಸೋ ಜವಾಬ್ದಾರಿ ಜಿಲ್ಲೆಯ ಎಲ್ಲ ನಾಯಕರದ್ದು, ರಾಜ್ಯದ ಎಲ್ಲ ನಾಯಕರದ್ದು, ರಾಜ್ಯ ಅಧ್ಯಕ್ಷರ ಜವಾಬ್ದಾರಿ. ಪಕ್ಷ ಬೆಳಿಬೇಕು, ಸಂಘಟಿತವಾಗಿ ಆಗಬೇಕು ಅಂದರೆ ಒಂದಕ್ಕೊಂದು ಎಲ್ಲರನ್ನೂ ಜೋಡಣೆ ಮಾಡ್ತಾ ಹೋಗ್ಬೇಕು. ನೀನು ಬೇಡ, ನಾನು ಬೇಡ, ಅವ ಬರಬೇಡ, ಇವ ಬರಬೇಡ ಅಂದ್ರೆ ಪಕ್ಷ ಬೆಳೆಯಲ್ಲ. ಪಕ್ಷ ಬೆಳೆಸಲಿಕ್ಕೆ ಪ್ರತಿಯೊಬ್ಬರೂ ಬೇಕು, ಸಣ್ಣವರು ದೊಡ್ಡವರು ಎಲ್ಲರೂ ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲರನ್ನೂ ಒಂದು ಸೂತ್ರದಲ್ಲಿ ಪೋಣಿಸುವ ಥರ ಒಂದು ಕ್ರಮವನ್ನು ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ತಗೋಬೇಕು. ಮತ್ತು ಕೆಲವರು ಸೂತ್ರದಲ್ಲಿ ಬರಲ್ಲ. ಈಗ ಒಂದು ನಮ್ಮ ವೈದ್ಯಕೀಯ ಭಾಷೆಯಲ್ಲಿ ಒಂದು ಕೆಲವು ಪಾ ಒಂದು ಪಾರ್ಟ್ ಏನೋ ಗ್ಯಾಂಗ್ರೀನ್ ಆಗಿರ್ತದೆ, ಅದು ಏನು ಮಾಡೋಕ್ಕಲ್ಲ, ಕತ್ತರಿಸಿ ಒಗಿಬೇಕಾಗ್ತದೆ ಅವಾಗಷ್ಟೇ.
ನಾನು ಇವತ್ತು ನಿಮ್ಮ ಮುಖಾಂತರ ಎರಡು ವಿಷಯಕ್ಕೆ ಮಾತ್ರ ನಾನು ಇವತ್ತು ಉತ್ತರ ಕೊಡ್ತೀನಿ. ಅವರು ಫಲಾನುಭವಿಗಳು ಅಂದದ್ದಕ್ಕೆ, ಪಿ ಎಚ್ ಪೂಜಾರ್ ಅಂತವರು ಫಲಾನುಭವಿಗಳು ಅಂದದ್ದಕ್ಕೆ ಕೊನೆಗೆ ವೇದಿಕೆ ಮುಖಾಂತರ ಮತ್ತು ನಿಮ್ಮ ಪ್ರೆಸ್ಸಿನವ್ರ ಮುಖಾಂತರನ ತಾವೇ ಒಪ್ಕೊಂಡ್ರು ಅವರು. ಇವರು ಮೊನ್ನೆ ಮೊನ್ನೆ ಇವರು ನೀರು ಹೊಡಿತಿದ್ರು, ಈ ಮಟ್ಟಕ್ಕೆ ಬೆಳೆದಾರ ಅನ್ನುವಂಥದ್ದು ಒಬ್ಬರು. ಇನ್ನೊಬ್ಬರು ನಾವು ಒಂದು ತಿಂಗಳಿಗೆ ಎರಡು ಲಕ್ಷ ಐವತ್ತು ಸಾವಿರ ರೂಪಾಯಿ ನಾನು ಇದನ್ನು ತುಂಬ್ತೀನಿ, ಏನು ಜಿ ಎಸ್ ಟಿ ತುಂಬ್ತೀನಿ ಅಂತ ಹೇಳಿದ್ರು ಒಬ್ಬರು, ರಾಜು ರೇವಣ್ಕರ್ ಅಂತೇಳಿ. ಮತ್ತು ಎರಡೂವರೆ ಲಕ್ಷ ರೂಪಾಯಿ ಇದನ್ನು ತುಂಬುವಂಥ ಮನುಷ್ಯ ಕನಿಷ್ಠ ಇಪ್ಪತ್ತು ಲಕ್ಷ ರೂಪಾಯಿ ಒಂದು ತಿಂಗಳಿಗೆ ಲಾಭ ಆಯ್ತು ನಿಮ್ಗೆ ತಿಳಿದಂಗೆ, ನನಗೆ ತಿಳಿದಂಗೆ. ಒಂದು ತಿಂಗಳಿಗೆ ಇಪ್ಪತ್ತು ಎರಡೂವರೆ ಲಕ್ಷ ರೂಪಾಯಿ ಜಿ ಎಸ್ ಟಿ ತುಂಬ್ತೀನಿ ಅಂದ್ರೆ ಅವ್ರು ಹತ್ತು ಪಟ್ಟು ಇಪ್ಪತ್ತೈದು ಲಕ್ಷ ಆಯ್ತು. ಇಪ್ಪತ್ತೈದು ಲಕ್ಷ ನೀವು ಪ್ರತಿ ತಿಂಗಳನ್ನು ಫಲಾನುಭವಿಗಳು ಆಗಲಾರ್ದ ತೊಗೊಂಡ್ರು ಮತ್ತು ಫಲಾನುಭವಿಗಳಂತ ಯಾರಿಗೆ ಅನ್ಬೇಕು ಅಂತ. ಇಪ್ಪತ್ತು ವರ್ಷಕ್ಕೆ ಎರಡೂವರೆ ಮೂರು ಕೋಟಿ ರೂಪಾಯಿ ಲಾಭ ತಿಂದು ನೀವು ಬೆಳೆಸಿದ್ದ ಯಾರನ್ನ? ಮತ್ತೊಬ್ಬ ನೀರು ಹೊಡುವಂಥ ಮನುಷ್ಯ ಇಂಥ ಜಿ ಜಿಲ್ಲೆಯೊಳಗೆ ನಾಲ್ಕು ನಾಲ್ಕು ಇನೋವಾ ತೊಗೊಂಡು ಅಡ್ಡಾಡುವಂಥವ್ರ ಮಟ್ಟಿಗೆ ಬೆಳಿಬೇಕಾದ್ರೆ ನಿಮ್ಮ ಹಿಂದಿದ್ದವ್ರನ್ನ ಎಷ್ಟು ಬೆಳೆಸಿರಪ್ಪ ಅಂತ ನಾ ಈ ನಿಮ್ಮ ಮುಖಾಂತರ ಕೇಳಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಇನ್ನೊಬ್ಬ ಮನುಷ್ಯ ಸತ್ಯನಾರಾಯಣ ಹೇಮಾದ್ರಿ ಅಂತೇಳಿ ಆ ವೇದಿಕೆ ಮ್ಯಾಗ ನಲ್ವತ್ತು ವರ್ಷ ಪಿ ಎಚ್ ಪೂಜಾರ್ ಜೊತೆನೇ ಅದಾನ, ಅವರು ನಾವು ಕೂಡೇ ಇದೀವಿ. ಈಗ ಒಂದು ಬಹುಶಃ ಒಂದು ಐದಾರು ತಿಂಗಳು ಆಗಿರ್ಬೇಕು ಆ ಕಡೆ ಹೋಗಿ ಅವ ಆ ಗುಂಪಂದ್ರೆ ಆ ಇದೇನು ಗೋ ಹರಿದ್ದಿಲ್ಲ ಹೋಗಿ ಅವು ನೈತಿಕತೆಯಲ್ಲಿ ಪಿ ಎಚ್ ಪೂಜಾರ್ಗಂತ ಹೇಳ್ತಾನ ನಾವು. ಅಲ್ಲಪ್ಪ, ನೀ ನೈತಿಕತೆಯಲ್ಲಿ ಮನುಷ್ಯ ಅನ್ಕೊಂಡು ನಲ್ವತ್ತು ವರ್ಷ ಯಾಕಿದ್ದಿ, ಮತ್ತು ನೀ ಹೋಗಿ ಹಿಂಗೆ ಮಾತಾಡೋದು ಕಾರಣ ಏನು ಹೇಳ್ಬೇಕಲ್ಲ ಅದನ್ನು. ಮತ್ತು ನಿನ್ನ ಲಾಭ ಏನಾಗೈತಿ ಅದನ್ನು ವೇ ಈ ಇದ್ರ ಮುಖಾಂತರ ಹಂಗೆ ಹೇಳಿ ಕುಂತ್ರೆ ಮುಗಿಯಂಗಿಲ್ಲ. ಈ ಮೂರು ಮಂದಿಗೆ ಹೇಳ್ತೀನಿ ನಾ. ಒಬ್ಬವ ನೀರು ಹೊಡುವಂಥ ಮನುಷ್ಯ ನಾಲ್ಕು ನಾಲ್ಕು ಗಾಡಿ ತೊಗೊಂಡು ಬೆಳೆದಂಥವ, ಅವ ಎಷ್ಟು ಮಂದಿ ಬೆಳೆಸ್ಯಾನ ಅವ್ನ ಹೆಸರು ಕೊಡ್ಬೇಕು. ನಾವು ಬೆಳೆದಿಲ್ಲ, ಅವ್ರೇನು ಹೇಳ್ಯಾರಲ್ಲ, ನಾವೆಲ್ಲರೂ ಕೂಳಿಗೆ ಅದೀವಿ, ನಾವು ಪಾರ್ಟಿ ಸಂಘಟನೆ ಮಾಡೀವಿ. ನಾವು ಜಮ್ಮು ಕಾಶ್ಮೀರದ ಮಟ್ಟನು ಹೋಗಿ ನಲ್ವತ್ತು ಅರವತ್ತು ವರ್ಷ ನಮಗೀಗ ನಲ್ವತ್ತು ವರ್ಷ ಪಾರ್ಟಿ ಕಟ್ಟಿವಿ ನಾವು. ಯಾರೋ ಬಂದ ಮುಖಾಂತರ ಯಾವ್ಯಾವ್ದೋ ಕಾರಣಕ್ಕೆ ಪಾರ್ಟಿ ಬಿಟ್ಟು ಹೋಗಿ ಮತ್ತೆ ಬಂದೀವಿ, ಪ್ರಾಮಾಣಿಕವಾಗಿ ಪಾರ್ಟಿ ಕೆಲಸ ಮಾಡಕತ್ತೀವಿ. ಮತ್ತು ನೀವು ಎಲ್ಲರೂ ಸವಾಲು ಮಾಡಿ ಪಿ ಎಚ್ ಪೂಜಾರ್ ಜೊತೆ ಬಂದ್ರೆ ನೋಡ್ತೀನಿ, ನಿಮ್ಮನ್ನು ತರ್ತೀವಿ ಅಂತ ಹೇಳಿದ್ರೆ ಅವೆಲ್ಲ ಭಾಳ ಮುಗಿಸಿ ಬಂದೀವಿ ನಾವು. ಪಾಕಿಸ್ತಾನ ಮಟ್ಟನೂ ಸಮೀಪ ಹೋಗಿ ಬಂದೀವಿ ನಾವು, ಅಂಥವೆಲ್ಲ ಭಾಳ ನೋಡಿದ್ದೀವಿ. ನಿಮ್ಮ ಇದ್ರ ಮುಖಾಂತರ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದು ಏನು ರೈತರು ಬಂದು ತೊಡಿ, ನಾವಿಲ್ಲೇ ಜಿಲ್ಲಾ ಕಾರ್ಯಾಲಯದಾಗ ಅದೀವಿ ಮತ್ತು ಕಾಯಂ ಬರ್ತೀವಿ. ನಾವು ಬಿ ಜೆ ಪಿ ಬಿಟ್ಟು ಎಲ್ಲಿ ಹೋಗೋದಿಲ್ಲ, ನಾವು ಬಿ ಜೆ ಪಿ ಅವರು ಬಿ ಜೆ ಪಿಯಾಗ ಇರ್ತೀವಿ ಅಂತ ಹೇಳಕ್ಕೆ ನಿಮ್ಮ ಮುಖಾಂತರ ಇಚ್ಛೆ ಪಡ್ತೀನಿ.
ದಾಖಲೆ ಇಲ್ಲದ ಪ್ರದೇಶದಲ್ಲಿ ವಾಸ ಮಾಡುತ್ತಿರುವ ಜನರಿಗೆ ಶಾಶ್ವತ ಪರಿಹಾರ ನೀಡುವುದಕ್ಕೆ ಸರ್ಕಾರ ಚಿಂತನೆ ನಡೆಸಿದೆ ಎಂದು ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ತಿಳಿಸಿದ್ದಾರೆ. ಅವರು ಬಾಗಲಕೋಟೆಯ ಜಿಲ್ಲಾಡಳಿತ ಭವನದಲ್ಲಿ ನಡೆದ ಅಧಿಕಾರಿಗಳ ಸಭೆಯಲ್ಲಿ ಚರ್ಚೆ ನಡೆಸಿದ ಬಳಿಕ ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ದಾರೆ. ರಾಜ್ಯದಲ್ಲಿ ಯಾವುದೇ ಪ್ರದೇಶದಲ್ಲಿ ವಾಸ ಮಾಡುತ್ತಿರುವ ಕುಟುಂಬಗಳಿಗೆ ದಾಖಲೆ ಇರುವುದಿಲ್ಲ. ಹಕ್ಕುಪತ್ರಗಳು ಸೇರಿದಂತೆ ಇತರ ದಾಖಲೆ ಇಲ್ಲದೆ ವಾಸ ಮಾಡುತ್ತಾರೆ. ಇಂತಹ ಕುಟುಂಬಕ್ಕೆ ಶಾಶ್ವತ ಪರಿಹಾರ ನೀಡುವ ಚಿಂತನೆ ನಡೆಸಲಾಗಿದೆ ಎಂದ ಅವರು, ಇ ಸ್ವತ್ತು ಮಾಡುವುದಕ್ಕೆ ತೊಂದರೆ ಆಗುತ್ತಿರುವ ಮಾಹಿತಿ ಬಂದರೆ ಸಮಸ್ಯೆಗಳ ಬಗ್ಗೆ ಮಾಹಿತಿ ಪಡೆದು ಸರಿ ಮಾಡಲಾಗುವುದು ಎಂದು ತಿಳಿಸಿದರು. ಜಿಲ್ಲಾಧಿಕಾರಿ ಜಾನಕಿ ಕೆಎಂ ಹಾಗೂ ಬಾದಾಮಿ ಶಾಸಕರಾದ ಬಿಬಿ ಚಿಮ್ಮನಕಟ್ಟಿ ಅವರ ನೇತೃತ್ವದಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಸಭೆ ನಡೆಸಿದರು. ಸಭೆಯಲ್ಲಿ ಕಂದಾಯ ಇಲಾಖೆಯ ಜಮೀನು ಇ ಸ್ವತ್ತು ಸಮಸ್ಯೆ ಸೇರಿದಂತೆ ಇತರ ವಿಷಯಗಳ ಬಗ್ಗೆ ಚರ್ಚೆ ನಡೆಸಿ ಜನತೆಗೆ ಅನುಕೂಲವಾಗುವಂತೆ ಕೆಲಸ ಮಾಡಿರಿ ಎಂದು ಅಧಿಕಾರಿಗಳಿಗೆ ಸೂಚನೆ ನೀಡಿರಿ ಎಂದು ತಿಳಿಸಿದರು.
ಎಲ್ಲರಿಗೂ ನಿಮಗೂ ಕೇಳ್ತಾ ಇದ್ದೇನೆ, ಅದು ಮಾಡಬಾರ್ದು ಅಂತ ಎಲ್ಲಿದೆ ಅಂತ ಯಾರಾದರೂ ತೋರಿಸಿ ಹೇಳ್ರಿ. ಜೆ ಡಿ ಎಲ್ ಅವರಿಂದ ಹಿಡಿದು ಯಾರಾದರೂ ಹೇಳಿ, ಮಾಡಬಾರ್ದು ಅಂತ ಎಲ್ಲಿದೆ ನನಗೆ ತೋರಿಸಿ.
ಗೈಡ್ಲೈನ್ಸ್ ಕ್ಲಿಯರ್ ಇದೆ.
ಏನ್ ಕ್ಲಿಯರ್ ಇದೆ?
Within nine kilometer, one kilometer ಸ್ವಲ್ಪ within outside one kilometer ಮಾಡಬೇಕು. Fifty language.
ಕಂದಾಯ ಇಲಾಖೆಯ ಕೆಲವು ಪ್ರಮುಖ ಕಾರ್ಯಕ್ರಮಗಳ ಪ್ರಗತಿ ಪರಿಶೀಲನೆ, ಇಲ್ಲಿವರೆಗೆ ಆಗಿರುವಂತಹ ಕೆಲಸ, ಮುಂದೆ ಆಗ್ಬೇಕಾಗಿರ್ತಕ್ಕಂತಹ ಕೆಲಸಗಳು, ಆ, ಇವುಗಳನ್ನ ಪರಿಶೀಲನೆ ಮಾಡೋದಕ್ಕೋಸ್ಕರ ಮತ್ತು ಮುಂದಿನ ಕೆಲಸಗಳ ಬಗ್ಗೆ ಸೂಚನೆ ಕೊಡೋದಕ್ಕೋಸ್ಕರ ಇವತ್ತು ಬಾಗಲಕೋಟೆ ಜಿಲ್ಲೆ ಆ, ಕಂದಾಯ ಇಲಾಖೆ ಅಧಿಕಾರಿಗಳ ಸಭೆಯನ್ನ ಇಟ್ಕೊಂಡಿದ್ದೇನೆ. ಮುಖ್ಯವಾಗಿ ಒಂದು ಎರಡು ಮೂರು ಕಾರ್ಯಕ್ರಮಗಳಿಗೆ ನಾವು ಹೆಚ್ಚಿನ ಆದ್ಯತೆ ಕೊಡ್ತಾ ಇದ್ದೀವಿ. ಎಲ್ಲಾನು ಇದಾವೆ, ಇಲ್ಲ ಅಂತಲ್ಲ, ಆದ್ರೆ ಆದ್ಯತೆಯಾಗಿ ನಾವು ಯಾವುದು ತೆಗೆದುಕೊಳ್ತೀವಿ ಅದು ಕೆಲಸ ಆಗುತ್ತೆ. ಆ ಕಾರಣದಿಂದ ಒಂದು ಆದ್ಯತೆ ರಾಜ್ಯಾದ್ಯಂತ ನಾವು ತೆಗೆದುಕೊಂಡಿರೋದು, ಯಾವ ವಸತಿ ಪ್ರದೇಶಗಳು ಇಲ್ಲಿಯವರೆಗೆ ದಾಖಲೆ ಇಲ್ಲದೆ ಇರುವಂತ ಇದ್ದಾವೆ, ಅಲ್ಲಿ ವಾಸ ಮಾಡ್ತಕ್ಕಂಥ ನಿವಾಸಿಗಳಿಗೆ ಅವರ ಮನೆಗೆ ದಾಖಲೆಗಳು ಇಲ್ಲದೆ, ಹಕ್ಕುಪತ್ರ ಇಲ್ಲದೆ ಅವರೂ ತೊಂದರೆ ಅನುಭವಿಸ್ತಾ ಇದ್ದಾರೆ. ಆ ವಸತಿ ಪ್ರದೇಶಗಳು ಕೂಡ ಅವು ದಾಖಲೆ ರಹಿತವಾಗಿರೋದ್ರಿಂದ ಅವರೂ ತೊಂದರೆ ಅನುಭವಿಸ್ತಾ ಇದ್ದಾರೆ. ಇವರಿಗೆ ಶಾಶ್ವತ ಪರಿಹಾರ ಕೊಡಬೇಕು ಅಂತೇಳಿ ಈ ದಾಖಲೆ ರಹಿತ ವಸತಿ ಪ್ರದೇಶಗಳನ್ನ ಕಂದಾಯ ಗ್ರಾಮಗಳನ್ನಾಗಿ ಅಧಿಕೃತಗೊಳಿಸುವಂತಹದ್ದು ಮತ್ತು ಅಲ್ಲಿ ವಾಸ ಮಾಡ್ತಕ್ಕಂಥ ಜನಗಳಿಗೆ ಹಕ್ಕುಪತ್ರ ಕೊಡುವಂತ ಅಭಿಯಾನವನ್ನ ಈಗ ಎರಡು ವರ್ಷದಿಂದ ನಾವು ನಡೆಸಿದ್ದೇವೆ. ಇಲ್ಲಿಯವರೆಗೂ ಕೂಡ ಒಂದು ಲಕ್ಷ ಹಕ್ಕುಪತ್ರಗಳನ್ನ ತಯಾರು ಮಾಡಿದ್ದೇವೆ. ನಮ್ಮ ಅಂದಾಜಿನ ಪ್ರಕಾರ ಇನ್ನೂ ಒಂದು ಮೂವತ್ತರಿಂದ ಐವತ್ತು ಸಾವಿರ ಮಾಡಬೇಕಾಗಿದೆ. ಅದನ್ನ ಈ ವರ್ಷದೊಳಗಡೆನೆ ಮುಗಿಸ್ಬೇಕು ಅನ್ನುವಂಥ ಗುರಿಯನ್ನ ಇಟ್ಕೊಂಡಿದ್ದೇವೆ. ಇದರಲ್ಲಿ ಕೆಲವು ತಾಂಡ, ಆಡಿ, ಅಟ್ಟಿ ಈ ತರ ಎಲ್ಲ ಆ ಹಳೇ ವಸತಿ ಪ್ರದೇಶಗಳು, ಆದ್ರೆ ಅವು ಊರು ಅಂತ ಆಗಿಲ್ಲ, ಗ್ರಾಮ ಅಂತ ಆಗಿಲ್ಲ. ಅಂತವು ಇನ್ನೂ ಕೆಲವು ಬಿಟ್ಟು ಹೋಗಿದಾವೆ. ಆ ಬಿಟ್ಟೋಗಿರುವವು ಯಾವಾದ್ರೂ ಇದ್ರೆ ಎಲ್ಲವನ್ನು ಸೇರಿಸಿ ಆ ಕೆಲಸವನ್ನ ಈ ವರ್ಷದಲ್ಲಿ ಮುಗಿಸ್ಬೇಕು ಅಂತ ಗುರಿ ಇಟ್ಕೊಂಡು ಮಾಡ್ತಾ ಇದ್ದೇವೆ. ಅದು ಇವತ್ತು ಪ್ರಮುಖವಾದಂತ ವಿಷಯ. ಈಗ ಏನು ಒಂದು
ಭಾಷಣ ಮಾಡ್ತಾ ಇದ್ದಾರೆ ಇವತ್ತು ಸೈನಿಕರಿಗೆ ಧನ್ಯವಾದ ಸಲ್ಲಿಸಿ.
ನೋಡಿ, ಅವರು ಏನಾದ್ರೂ ಮಾಡ್ಲಿ, ಅದನ್ನ ರಾಜಕೀಯವಾಗಿ ಲಾಭ ತೆಗೆದುಕೊಳ್ಳೋದು ಇದು ಯಾರಿಗೂ ಕೂಡ ತರವಾದ್ದು ಅಲ್ಲ. ಆದ್ರೂ ಕೂಡ ಈಗ ನನ್ಗೆ ನಾನು ಈಗ ಮೂರು ದಿನದಿಂದ ಈ ಕದನ ವಿರಾಮ ಘೋಷಣೆ ಮಾಡಿದ್ರು. ಈಗ ಮೂ ನಾಲ್ಕೇ ದಿನಕ್ಕೆ ನೀವು ಕದನ ವಿರಾಮ ಘೋಷಣೆ ಮಾಡುವಾಗಿದ್ರೆ ಯುದ್ಧ ಆರಂಭ ಮಾಡಿದ್ದಾದ್ರೂ ಯಾಕೆ? ಏನಂತ ಯಾವ ಉದ್ದೇಶ ಇಟ್ಕೊಂಡು ಯುದ್ಧ ಆರಂಭ ಮಾಡಿದ್ರೆ ಆ ಉದ್ದೇಶ ಈಡೇರಿದ್ಯಾ? ಪಾಕಿಸ್ತಾನವ್ರಿಗೆ ಹಂಗ್ ಮಾಡ್ಬಿಡ್ತೀವಿ ಹಿಂಗ್ ಮಾಡ್ತೀವಿ ಅಂತ ಹೇಳಿ ಅಮೆರಿಕ ಹೇಳಿದ್ರು ಅಂತ ಹೇಳಿದ ಕೂಡ್ಲೆ ನಾಲ್ಕೇ ದಿನಕ್ಕೆ ವಾಪಸ್ಸು ಅದನ್ನ ನಿಲ್ಲಿಸುವಂತಹದ್ದು ಎಲ್ಲಾ ಉದ್ದೇಶ ಈಡೇರಿದ್ಯಾ ಅನ್ನೋದು ಪ್ರಶ್ನೆ. ಅದಕ್ಕೆ ಉತ್ತರ ಕೊಡ್ಬೇಕು ಮಾನ್ಯ ಪ್ರಧಾನ ಮಂತ್ರಿಗಳು. ಯಾವ ಪರ್ಪಸ್ಗಾಗಿ ಈ ಕದನವನ್ನ ಆರಂಭಿಸಿದ್ರಿ, ಯಾವ ಕಾರಣಕ್ಕೆ ಕದನ ವಿರಾಮ ಮಾಡಿದ್ರಿ? ಇದು ನಮ್ಗೆ ಕದನ ಆರಂಭ ಮಾಡಿದಾಗ ಹೇಳಿದ್ರಿ ಅವ್ರಿಗೆ ಇನ್ಮೇಲೆ ಈ ದುಸ್ಸಾಹಸಕ್ಕೆ ಕೈ ಹಾಕಬಾರ್ದು, ಆ ರೀತಿ ಪಾಠ ಕಲಿಸ್ತೀವಿ ಅಂತ. ಈಗ ಪಾಕಿಸ್ತಾನದವ್ರು ನೋಡಿದ್ರೆ ನಮ್ಮದು ಮೇಲ್ಗೈ ಆಯ್ತು ಅಂತ ಅವ್ರು ಹೇಳ್ಕೊಳ್ತಾ ಇದ್ದಾರೆ, ಹೌದಾ ಇಲ್ವೋ? ಅಲ್ಲ, ಇದು ನಾನು ಹೇಳ್ತಾ ಇದ್ದೀನ, ಅವ್ರು ಹೇಳ್ತಾ ಇರೋ ಮಾತು. ಹಾಗಾದ್ರೆ ಪಾಕಿಸ್ತಾನದವ್ರು ಹೇಳ್ಕೊಳ್ತಾ ಇದ್ದಾರೆ ನಮ್ದು ಮೇಲ್ಗೈ ಆಗಿದೆ ಅಂತೇಳಿ ಅಂತ. ಹಾಗಾದ್ರೆ ಯುದ್ಧ ಹೋಗಿ ನಾವು ಏನು ಸಾಧನೆ ಮಾಡಿದ್ವಿ ಅಂತ ಈಗ ಅದಕ್ಕೆ ಉತ್ತರ ಕೊಡ್ಬೇಕು ಪ್ರಧಾನ ಮಂತ್ರಿಗಳು ಅಂತ ನಮ್ದು ಆಗ್ರಹ. ಪಾಕಿಸ್ತಾನದವ್ರು ನೋಡಿದ್ರೆ ನಮ್ಗೇನು ಆಗಿಲ್ಲ ಅಂತ ಅವ್ರು ಹೇಳ್ಕೊಳ್ಳೋವಾಗ ಈಗ ಇವ್ರಿಗೆ ಪಾಠ ಕಲ್ಸಕ್ ಹೋಗಿ ಮತ್ತೆಲ್ಲೋ ಅವರಿಗೆ ಪರೋಕ್ಷವಾಗಿ ನಾವೇನಾದ್ರೂ ಆ ನಾವು ಅವರಿಗೆ ಸಹಕಾರಿ ಆಗುವಂತ ಒಂದು ತಾತ್ಪರ್ಯಕ್ಕೆ ಬರಬಾರ್ದು. ಅನೇಕರು ಪ್ರಶ್ನೆ ಮಾಡಿದ್ದಾರೆ. ಈಗ ನಾವು ತೀರ್ಮಾನ ಮಾಡಬೇಕು. ಕದನಕ್ಕೆ ಹೋಗೋದೇ ಆಗಲಿ ವಾಪಸ್ ತಗೊಳ್ಳೋದೇ ಆಗಲಿ ನಮ್ಮ ದೇಶದ ಹಿತ ಮುಖ್ಯ. ಅವರು ಅಮೆರಿಕಾದವ್ರು ಹೇಳಿದ್ರು ಅಂತ ಹೇಳಿದ ಕೂಡಲೇ ವಾಪಸ್ ತೆಗೆದುಕೊಂಡ್ ಬಿಡೋದು ಇದು ನಮ್ಮ ದೇಶದ ಹಿತದ ಪ್ರಶ್ನೆನಾ?
ಟ್ರಂಪ್ ಅವ್ರ ಮಾತಿಗೆ ನೀವು
ಯಾರ ಹಿತಕ್ಕಾಗಿ?
ಈ ವಿಷಯವಾಗಿ ರಾಜಕೀಯವಾಗಿ ಆಗಬಾರ್ದು. ಬಿಜೆಪಿ ಮತ್ತು ಕಾಂಗ್ರೆಸ್ ಈ ವಿಷಯವಾಗಿ
ನಾನು ನಿಮ್ ಏನ್ ರಾಜಕೀಯ ಇದ್ರಲ್ಲಿ ತಾವು ಹೇಳಿ ನನ್ಗೆ ಸ್ವಲ್ಪ, ಏನ್ ರಾಜಕೀಯ ಹೇಳಿ. ನೀವ್ ಹೇಳಿದ್ರೆ ರಾಜಕೀಯನ ಹಾಗಾದ್ರೆ? ನಾನು ಹಾಗಾದ್ರೆ ದೇಶದ ಪ್ರಜೆಯಾಗಿ ಒಂದ್ ಪ್ರಶ್ನೆ ಕೇಳ್ಬಾರ್ದಾ? ನಾವ್ ಏನ್ ಮಾತಾಡಿದ್ರೆ ಅದು ರಾಜಕೀಯ, ಅವ್ರ ಏನ್ ಮಾತಾಡಿದ್ರೆ ಅದಿಲ್ಲ. ಅಲ್ಲ, ಇದು ಯಾವ ನಾನ್ ನಾನ್ ಅವ್ರು ಮಾತಾಡೋದು, ನಾನು ದೇಶದ ಪ್ರಜೆಯಾಗಿ ಮಾತಾಡ್ತಾ ಇದ್ದೇನೆ.
ಯಾವ ರಾಷ್ಟ್ರಕ್ಕೊಂದು ಮಾತು ಹೇಳ್ತಾರೆ, ನೀವೊಂದು ಮಾತಾಡ್ತೀರಿ. ಅಂದ್ರೆ ಕಾಂಗ್ರೆಸ್
ಅಮೆರಿಕಾದವ್ರು ಹೇಳಿದ ತಕ್ಷಣ ನೀವು ಕದನ ವಿರಾಮ ಘೋಷಣೆ ಮಾಡಿ ಸರಿನಾ ಅಂತ ಕೇಳ್ತಾ ಇದ್ದೀನಿ. ಏನ್ ತಪ್ಪಿದ್ರಲ್ಲಿ?
ಮೂರನೇ
ಮೂರನೇವ್ರ ಎಂಟರ್ಪ್ರೈಸ್ ಆಗಿ ಈ ರೀತಿ.
ಹೌದು, ಭಾರತ ತೀರ್ಮಾನ ಮಾಡ್ಬೇಕು. ಈಗ ಕಾಶ್ಮೀರ್ ವಿಷಯದಲ್ಲಿ ಅಮೆರಿಕಾದವ್ರು ನಾವು ಮಧ್ಯಸ್ಥಿಕೆ ವಹಿಸ್ತೀವಿ ಅಂತ ಹೇಳ್ತೀರಿ. ಹಂಗಾದ್ರೆ ಕಾಶ್ಮೀರ ಏನು ಇಂಟರ್ನ್ಯಾಷನಲ್ ಇಶ್ಯೂನಾ? ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ ಹೌದಾ ಇಲ್ಲವಾ? ಹೌದಾ ಇಲ್ಲವಾ? ಆಗಿದ್ದಲ್ಲಿ ನೀವು ಇವತ್ತಿಗೆ ಅಮೆರಿಕಾದವರು ನಾವು ಮಧ್ಯಸ್ಥಿಕೆ ವಹಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿಗೆ ಕಾಶ್ಮೀರನ ನೀವು ಭಾರತದ ಅವಿಭಾಜ್ಯ ಅಂಗ ಅನ್ನೋದನ್ನ ಕೈಬಿಟ್ಟು ಕಾಶ್ಮೀರ ಒಂದು ಡಿಸ್ಪ್ಯೂಟೆಡ್ ಏರಿಯಾ ಅಂತ ಒಪ್ಕೊಳ್ಳೋ ಹಂಗೆ ಅರ್ಥ ಬರುತ್ತೆ. ಹಾಗಾದ್ರೆ ಯಾರ ಕಾರಣ ಇದಕ್ಕೆ? ಯಾಕೆ ಈ ರೀತಿ ಆಯ್ತು? ಅದರ ಹೆಸರಿನಲ್ಲಿ ಇವತ್ತು ಮತ್ತೆ ಏನೇನೋ ಭಾಷಣ ಮಾಡೋದು ಅದು ಇದು ನಡೀತಾ ಇದೆ. ಆದ್ರೆ ದೇಶ ಎದುರಿಸ್ತಾ ಇರ್ತಕ್ಕಂಥ ನಿಜವಾದ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅಂತ ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ಇಂದಿರಾ ಗಾಂಧಿ ಅವರು ಇಂದಿರಾ ಗಾಂಧಿ ಅವರು ತೋರಿದಂತ.